ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. 14ನೇ ಕಂತಿನ ಹಣದ ಹೊಸ ಲಿಸ್ಟ್ ಬಿಡುಗಡೆ. ನಾಳೆ ಹಣ ಯಾವ ರೈತರಿಗೆ ಬರುತ್ತೆ, ಯಾವ ರೈತರಿಗೆ ಬರೋಲ್ಲ ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಹೊಸ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ. ಹಾಗಾದ್ರೆ ರೈತರು ನಾಳೆ ನಮಗೆ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಡೈರೆಕ್ಟ್ ಆದಂತ ಲಿಂಕು ಇಲ್ಲಿದೆ. ಹಾಗಾದ್ರೆ ಬನ್ನಿ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಹೊಸ ಲಿಸ್ಟ್ ಅನ್ನ ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಯಾವ ರೈತರಿಗೆ ನಾಳೆ ಹಣ ಬರುತ್ತೆ, ಯಾರಿಗೆ ಬರೋದಿಲ್ಲ, ಬರೋದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಏನು, ಆ ರೈತರು ಏನ್ ಮಾಡ್ಬೇಕು 14ನೇ ಕಂತಿನ ಹಣವನ್ನ ಪಡೆಯೋದಕ್ಕೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಬನ್ನಿ ಸ್ನೇಹಿತರೆ, ನೀವೇನಾದ್ರೂ ರೈತರಾಗಿದ್ರೆ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಾಳೆ 14ನೇ ಕಂತಿನ ಹಣ ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ, ಆ ಲಿಸ್ಟ್ ಅನ್ನ ಚೆಕ್ ಮಾಡೋಣ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ 14ನೇ ಕಂತಿನ ಹಣದ ರೈತರ ಲಿಸ್ಟ್ ಅನ್ನ ನೀವು ಚೆಕ್ ಮಾಡಬೇಕಾದ್ರೆ ಮೊದಲು ಒಂದು ಡೈರೆಕ್ಟ್ ಆದಂತ ಲಿಂಕ್ ಅನ್ನ ಓಪನ್ ಮಾಡ್ಕೊಳ್ಳೋಣ. ಅಂದ್ರೆ ನಿಮ್ಮ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಸಿಸ್ಟಮ್ ಆಗಿರ್ಬೋದು, ಅದರಲ್ಲಿ ನೀವು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಂಡು ಅಲ್ಲಿ ಜಸ್ಟ್ ಈ ರೀತಿಯಾಗಿ ಟೈಪ್ ಮಾಡಿ myideasnews.com ಅಂತ ಹಾಕಿ ಜಸ್ಟ್ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ್ರೆ ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ್ಮೇಲೆ ಮೊದಲಿಗೆ ಇಲ್ಲಿ ನೋಡ್ತಾ ಇರ್ಬೋದು ಆರ್ಟಿಕಲ್ pm kisan 14ನೇ ಕಂತು ಅಂತ ಕಾಣುತ್ತೆ. ಈ ಒಂದು ಆರ್ಟಿಕಲ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಾಳೆ ಯಾರಿಗೆ ಹಣ ಬರುತ್ತೆ, ಯಾರಿಗೆ ಬರಲ್ಲ, ಬರಲ್ಲ ಅಂದ್ರೆ ಕಾರಣ ಏನು, ಅದಕ್ಕೆ ನೀವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಆರ್ಟಿಕಲ್ ನಲ್ಲಿ ಫುಲ್ ಡೀಟೇಲ್ ಆಗಿ ಮಾಹಿತಿ ಇದೆ. ಈ ಆರ್ಟಿಕಲ್ ಅನ್ನ ಬೇಕಾದ್ರೆ ನೀವು ಓದ್ಕೊಳ್ಬಹುದು. ಇಲ್ಲಪ್ಪ ಅಂದ್ರೆ ನಾವು ಡೈರೆಕ್ಟ್ ಆಗಿ ಲಿಂಕ್ ಓಪನ್ ಮಾಡೋಣ. ಇಲ್ಲಿ ಕೆಳಗಡೆ ನಾವು ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ಡೈರೆಕ್ಟ್ ಆದಂತ ಲಿಂಕ್ ನಮಗೆ ಕಂಡು ಬರುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು pm kisan 14ನೇ ಕಂತಿನ ಹಣ ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ ಅನ್ನೋದು ಡೈರೆಕ್ಟ್ ಲಿಂಕ್ ಇಲ್ಲಿದೆ. ಕೆಳಗಡೆ ಕ್ಲಿಕ್ ಕೇರ್ ಅಂತ ಒಂದು ಆಪ್ಷನ್ ಇದೆ. ನೀವೇನ್ ಮಾಡ್ಬೇಕು, ಕ್ಲಿಕ್ ಕೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಡೈರೆಕ್ಟ್ ಲಿಂಕ್ ಏನಿದೆ ಓಪನ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಾಳೆ ಬೆಳಿಗ್ಗೆ 11 ಗಂಟೆಗೆ ಏನು ರೈತರಿಗೆ 14ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುವಂತ ಪೋಸ್ಟ್ ಕೂಡ ನಿಮ್ಗೆ ಕಾಣ್ತಾ ಇದೆ. ನಂತರ ನಾವು ಇದನ್ನ ಕ್ಲೋಸ್ ಮಾಡೋಣ. ಮೊದಲಿಗೆ ನೀವೇನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರ್ಬೇಕು. ಬೆನಿಫಿಷರಿ ಲಿಸ್ಟ್ ಅಂತ ಇದೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಬೆನಿಫಿಷರಿ ಲಿಸ್ಟ್ ಅಂತ ಇದೆ. ಇದು ಆದ್ಮೇಲೆ ಸ್ಟೇಟಸ್ ಚೆಕ್ ಮಾಡಿ ಅದ್ರಲ್ಲಿ ಯಾರಿಗೆ ಬರುತ್ತೆ, ಯಾರಿಗಿಲ್ಲ, ಏನ್ ಕಾರಣ, ಅದಕ್ಕೆ ನೀವೇನ್ ಮಾಡ್ಬೇಕು ಅನ್ನೋದನ್ನ ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬೆನಿಫಿಷರಿ ಲಿಸ್ಟ್ ಅಂತ ಇದೆಯಲ್ಲ, ಮೊದಲು ಇಲ್ಲಿ ಕ್ಲಿಕ್ ಮಾಡೋಣ. ಬೆನಿಫಿಷರಿ ಲಿಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಡೇಟ್ ಕೂಡ ನೋಡ್ತಾ ಇರ್ಬೋದು, ರಿಲೀಸ್ ಆಗಿರುವಂತಹ ಡೇಟ್ 26/7/2023. ಮೊದಲಿಗೆ ಇಲ್ಲಿ ನಿಮ್ಮ ರಾಜ್ಯ ಯಾವುದು ಅಂತ ನೀವು ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಿಸ್ಟಿಕ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಸಬ್ ಡಿಸ್ಟಿಕ್ ಅಂದ್ರೆ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಲಾಕ್ ನಲ್ಲಿ ಕೂಡ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ವಿಲೇಜ್ ಯಾವ್ದು ಬರುತ್ತೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಗೆಟ್ ರಿಪೋರ್ಟ್ ಅಂತ ಕ್ಲಿಕ್ ಮಾಡಿ. ನಂತರ ಇಲ್ಲಿ ರೈತರ ಒಂದು ಹೆಸರುಗಳ ಲಿಸ್ಟ್ ಕಂಡು ಬರುತ್ತೆ. ಈ ಹೆಸರುಗಳು ಏನೇನಪ್ಪಾ ಅಂತಂದ್ರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಯಾರು ಅರ್ಜಿಯನ್ನು ಸಲ್ಲಿಸಿರ್ತಾರೆ ಆ ಒಂದು ರೈತರ ಹೆಸರು ಈ ಒಂದು ಲಿಸ್ಟ್ ನಲ್ಲಿ ಮೊದಲು ನಿಮ್ಮ ಹೆಸರು ಇರಬೇಕಾಗುತ್ತೆ.
ನಂತರ ನಾಳೆ ಯಾರಿಗೆ ಬರುತ್ತೆ ಯಾರಿಗೆ ಬರೋಲ್ಲ ಅನ್ನೋದನ್ನ ಸ್ಟೇಟಸ್ ಮುಖಾಂತರ ನಾವು ಚೆಕ್ ಮಾಡೋಣ. ಅಂದ್ರೆ ಇಲ್ಲಿ ಮೇನ್ ಪೇಜ್ಗೆ ಬಂದಾಗ ನಾವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, now your status ಅಂತ ಒಂದು ಆಪ್ಷನ್ ಕಂಡು ಬರುತ್ತೆ. ಇಲ್ಲಿ ಈ ಒಂದು ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಒಂದು ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡುವಂತ ಆಪ್ಷನ್ ಬರುತ್ತೆ. ಮೊದಲಿಗೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಅಂತ ಕೇಳುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನಂತರ ಇಲ್ಲಿ ಕ್ಯಾಪ್ಚರ್ ಕೋಡ್ ಇರುತ್ತೆ, ಕ್ಯಾಪ್ಚರ್ ಕೋಡ್ ಅಂತ ಕಾಲಮ್ ಇರುತ್ತಲ್ಲ, ಅಲ್ಲಿ ಹಾಕಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಬೇಕು. ಸ್ನೇಹಿತರೆ, ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಮೊದಲಿಗೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಲಿಜಿಬಿಲಿಟಿ ಸ್ಟೇಟಸ್ ಮತ್ತೆ ರೀಸನ್ ಆಫ್ ಇನ್ ಎಲಿಜಿಬಿಲಿಟಿ ಅಂತ ಎರಡು ಕಾಲಮ್ಗಳು ಇರ್ತವೆ. ಈ ಒಂದು ಎರಡು ಕಾಲಮ್ಗಳನ್ನ ನಾವು ಚೆಕ್ ಮಾಡಬೇಕು. ನಾಳೆ ಯಾರಿಗೆ ಹಣ ಬರುತ್ತೆ ಯಾರಿಗೆ ಬರಲ್ಲ ಅನ್ನೋದಕ್ಕೆ ಇಲ್ಲಿ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಮೊದಲಿಗೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಎಲಿಜಿಬಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಈ ರೀತಿಯಾಗಿ ಓಪನ್ ಆಗಿದೆ. ನಾಳೆ ಯಾರಿಗೆ ಹಣ ಬರುತ್ತೆ ಯಾರಿಗೆ ಬರಲ್ಲ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಬಹುದು. ಮೊದಲಿಗೆ ಇಲ್ಲಿ ನೋಡ್ತಾ ಇರ್ಬೋದು ಎರಡು ಕಾಲಮ್ಗಳು ಕಂಡು ಬರುತ್ತೆ, ಲ್ಯಾಂಡ್ ಸೀಡಿಂಗ್ ಮತ್ತೆ eKYC status ಅಂತ. ಈ ಎರಡು ಕಾಲಮ್ಗಳು ಎಸ್ ಅಂತ ಇರ್ಬೇಕು, ಲ್ಯಾಂಡ್ ಸೀಡಿಂಗ್ ಎಸ್ ಮತ್ತೆ eKYC status S ಅಂತ ಇರಬೇಕು. ಹಾಗಿದ್ರೆ ಮಾತ್ರ ನಾಳೆ ನಿಮಗೆ 14ನೇ ಕಂತಿನ ಹಣ 100% ಗ್ಯಾರಂಟಿ ಬರುತ್ತೆ. ಒಂದ್ ವೇಳೆ ಇದರಲ್ಲಿ ಯಾವ್ದಾದ್ರು ಒಂದು ನೋ ಅಂತ ಇದ್ರೆ ನಿಮಗೆ ನಾಳೆ 14ನೇ ಕಂತಿನ ಹಣ ಬರಲ್ಲ. ಸೊ ಇದಕ್ಕ ನೀವು ನೋ ಅಂತ ಇದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋ ಅಂತ ಇದ್ರೆ ಯಾಕೆ ನೋ ಅಂತ ಇದೆ, ನಾಳೆ ಯಾಕೆ ಹಣ ಬರಲ್ಲ ಅಂತ ನೀವು ತಿಳ್ಕೊಬೇಕಾದ್ರೆ ಇಲ್ಲಿ ನಿಮ್ಗೆ ಕೆಳಗಡೆ ನೋಡ್ತಾ ಇರ್ಬೋದು ಇನ್ನೂ ಒಂದು ಆಪ್ಷನ್ ಕಂಡು ಬರುತ್ತೆ, ರೀಸನ್ ಆಫ್ ಇನ್ ಎಲಿಜಿಬಿಲಿಟಿ ಅಂತ ಬಂದಿದೆ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾಳೆ ಯಾಕೆ ನಿಮ್ಗೆ 14ನೇ ಕಂತಿನ ಹಣ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ನಿಮ್ಗೆ ರೀಸನ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ರೀಸನ್ ಆಫ್ ಇನ್ ಎಲಿಜಿಬಿಲಿಟಿ ಅಂತ. ಇದನ್ನ ನೋಡಿಕೊಂಡು ನಾಳೆ ನಿಮ್ಗೆ ಯಾಕೆ ಹಣ ಬರೋದಿಲ್ಲ ಅಂತ ನೀವು ಆರಾಮಾಗಿ ತಿಳ್ಕೊಬಹುದು. ನಂತರ ಒಂದು ವೇಳೆ ನಿಮಗೆ ಇಲ್ಲಿ ಏನು ಎಲಿಜಿಬಿಲಿಟಿ ಕಾಲಮ್ನಲ್ಲಿ ನಿಮಗೆ ಲ್ಯಾಂಡ್ ಸೀಡಿಂಗ್ ಅಥವಾ eKYC status no ಅಂತ ಇದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ನಿಮಗೆ ಲ್ಯಾಂಡ್ ಸೀಡಿಂಗ್ ನೋ ಅಂತ ಇದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ pm kisan account ಇರುವಂತ ಬ್ಯಾಂಕಿಗೆ ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಪಾಸ್ಬುಕ್ ತೆಗೆದುಕೊಂಡೋಗಿ ಲ್ಯಾಂಡ್ ಸೀಡಿಂಗ್ ಮಾಡಿಕೊಡಿ ಸರ್, ನೋ ಅಂತ ತೋರಿಸ್ತಾ ಇದೆ ಅಂದ್ರೆ ಅವರು ಮಾಡಿಕೊಡ್ತಾರೆ. ಒಂದ್ ವೇಳೆ eKYC status no ಅಂತ ಇದ್ರೆ ನೀವೇನ್ ಮಾಡ್ಬೇಕು, ಮೇನ್ ಪೇಜ್ ನಲ್ಲೇ ನಿಮ್ಗೆ eKYC ಮಾಡುವಂತ ಆಪ್ಷನ್ ಇದೆ. ಡೈರೆಕ್ಟ್ ಆಗಿ ನೀವು ಅಲ್ಲಿಂದ eKYC ಅನ್ನ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಲ್ಯಾಂಡ್ ಸೀಡಿಂಗು ಮತ್ತೆ eKYC status ಏನಿದೆ ಎಸ್ ಅಂತ ಇದ್ರೆ ಮಾತ್ರ ನಾಳೆ ನಿಮಗೆ 14ನೇ ಕಂತಿನ ಹಣ ಬರೋದು ಪಕ್ಕ ಗ್ಯಾರಂಟಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಮೊದಲಿಗೆ ನಿಮಗೆ eKYC ಅಂತ ಕಾಣುತ್ತೆ. ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ಆನ್ಲೈನ್ ಮುಖಾಂತರ ಕೂಡ eKYC ಅನ್ನ ಮಾಡ್ಬೋದು. ಒಟ್ಟಾರೆಯಾಗಿ ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇರಬೇಕು, eKYC S ಅಂತ ಇರಬೇಕು. ಈ ರೀತಿಯಾಗಿ ಎರಡು ಕಾಲಮ್ಗಳು ಎಸ್ ಇದ್ರೆ ಮಾತ್ರ ನಾಳೆ 14ನೇ ಕಂತಿನ ಹಣ ಅವ್ರಿಗೆ 100% ಬರುತ್ತೆ. ಒಂದ್ ವೇಳೆ ನೋ ಇತ್ತಪ್ಪ ಅಂತಂದ್ರೆ ಅದನ್ನ ನೀವು ಮೊದಲು ಕ್ಲಿಯರ್ ಮಾಡ್ಕೊಳ್ಬೇಕು. ಆ ನಂತರವೇ ನಿಮಗೆ 14ನೇ ಕಂತಿನ ಹಣ ಬರುತ್ತೆ. ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.